ಏನಂತ ನಾವು ರಾಷ್ಟ್ರಧ್ವಜ ಅಥವಾ ಕನ್ನಡ ಧ್ವಜ ಇವೆರಡರಲ್ಲಿ ಒಂದನ್ನು ತಮ್ಮದಲ್ಲಿ ನಾವು ಆಯುಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಧ್ವಜಾರೋಹಣ ಮಾಡ್ತೀವಿ ಆ ಥರ ಮುಚ್ಚುಳಿಕೆನು ಬರ್ಕೊಟ್ಟು ಯಾವುದೇ ಧರ್ಮದ ಫ್ಲಾಗನ್ನು ಅಲ್ಲಿ ಆ ಕಂಬದಲ್ಲಿ ಹಾಕಲ್ಲ ಅಂತ ಹೇಳಿದ್ದಾರೆ ಅವರೇ ವೈಲೇಟ್ ಮಾಡಿ ಭಗವಾನ್ ಧ್ವಜ ಹಾಕಿದ್ದಾರೆ ಇದು ಅವರೇ ಬರ್ಕೊಟ್ಟಂತ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ ಇದ್ರ ಪರವಾಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಜಿ ಮುಖ್ಯ ಮುಖ್ಯಮಂತ್ರಿ ಆಗಿದ್ದವರು ಅವರು ಪ್ರತಿಭಟನೆ ಮಾಡಕ್ಕೆ ಹೋಗ್ತಾರೆ ಅಂತಂದರೆ ಇದು ಪ್ರಚೋದನೆ ಮಾಡಲಿಕ್ಕೋಸ್ಕರ ಚುನಾವಣೆ ಇರೋದ್ರಿಂದ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡ್ಕೊಳ್ಳಲಿಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ ರಾಜಕೀಯ ಕುತಂತ್ರ ಇದು ಇದರಲ್ಲಿ ಯಾವುದೇ ಸರ್ಕಾರದ ವೈಫಲ್ಯ ಇಲ್ಲ ಪೊಲೀಸ್ನವ್ರಿಗೆ ಒಡೆದ್ರೆ ಏನು ಮಾಡ್ತಾರೆ ಲಾಠಿ ಚಾರ್ಜ್ ಗೊತ್ತಿಲ್ಲ ನನಗೆ ಪೊಲೀಸ್ನವ್ರಿಗೆ ಒಡೆದ್ರು ಅಂತ ಇದೆ ನನಗಿರೋ ಇನ್ಫಾರ್ಮೇಷನ್

ಇವತ್ತಿನವ್ರಿಗೆ ಸುಮ್ಮನೆ ಅಲಿಗೇಷನ್ ಮಾಡಬೇಕು ಮಾಡ್ತಾರೆ ಈಗ ಕುಮಾರಸ್ವಾಮಿನೇ ಕುಮಾರಸ್ವಾಮಿ ಅವರೇ ಬಿಜೆಪಿಯ ವಕ್ತಾರರಾಗ್ಬಿಟ್ಟು ಅವ್ರೆಪ್ಪ ಅಲಯನ್ಸ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಬಿಜೆಪಿನ ಹಾಡಿ ಹೋಗ್ಲಿಕ್ಕಂಥದ್ದು ಆ ಹೆಸರು ಮುಂದ್ಗಡೆ ಸೆಕ್ಯುಲರ್ ಅಂತ ಬೇರೆ ಇಟ್ಕೊಂಡು ಸೆಕ್ಯುಲರ್ ಅಂದ್ರೆ ಏನು ಬಿ ಜೆ ಪಿ ಜೊತೆ ಜೊತೆ ಸೇರ್ಕೊಂಡ್ರೆ ಏನಂತ ಮಾಡೋದು ಏನಂತ ಕರಿಬೇಕು ಸರ್ ಇದ್ರ ಜೊತೆ ಹೇಳಿದ್ರೆ ಹೆಸರು ರಾಮ ಇದ್ರೆ ಸಾಲದು ನಡವಳಿಕೆ ಮುಖ್ಯ ಅಂತ ಹೇಳಿ ಕುಮಾರಸ್ವಾಮಿ ಹೇಳಿರೋಂತ ಹೇಳಿರಂತ ಸರ್ ನಿಮ್ಮಲ್ಲಿ ಮೊದಲು ಕುಮಾರಸ್ವಾಮಿ ನಡವಳಿಕೆ ಕಲ್ತಿದ್ದೀನಿ ಆಮೇಲೆ ಬೇರೆ ಹೇಳ್ತೀನಿ ಸರ್ ನೆನ್ನೆ ಐಂದ ಸ್ವಾಮಿ ಅವರು ಮೊದಲು ನಡವಳಿಕೆ ಕಲ್ತ್ಕೊಳ್ಳಿ ಆಮೇಲೆ ಬೇರೆಯವ್ರಿಗೆ ಬಿಜೆಪಿಯವರಿಗೆ ಪಾರ್ಲಿಮೆಂಟ್ ನಲ್ಲಿ ತೋರಿಸುವಂತ ಭಯ ಇದೆ ಆ ಭಯದಿಂದ ಇವೆಲ್ಲ ಪ್ರಚೋದನೆಗಳು ಮಾಡಿ ಯಾವುದೇ ಇಶ್ಯೂ ಇರೋದಿಲ್ಲ ಅಂತ ಕಡೆ ಇಶ್ಯೂ ಮಾಡಿ ಹೋಮವಾದ ಮಾಡಲಿಕ್ಕೆ ಕೊಡ್ತಿದ್ದಾರೆ ಮುಂದೆ ಲೋಕಸಭೆ ಚುನಾವಣೆ ಆಸುಪಾಸಿನಲ್ಲಿ ಸರ್ಕಾರ ಬಿಟ್ಟು ಹೋಗಬೇಕು ಅಂತ ಹೇಳಿ ಸಿಟಿ ರೈವರು ವಾಗ್ದಾಳಿ ಸರ್ ಈಗ ಹೋದ್ರೆ ಲೋಕಸಭೆ ಚುನಾವಣೆ ಆಸುಪಾಸದಲ್ಲಿ ಸರ್ಕಾರ ಬಿಟ್ಟು ನಾವು ನೂರ ಜನ ಇದ್ದೀವಿ ನನಗೆ ಓಟ್ ಬಂದಿದ್ದೀವಿ ಅವ್ರಿಗೆ ಬಂದಿದೆ ಮೂವತ್ತೇಳು ಪರ್ಸೆಂಟ್ ಕಾನೂನ್ ಯಾರೇ ಕೈಗೆತ್ಕೊಂಡ್ರು ಕೂಡ ಸರ್ಕಾರ ಸಹಿಸಲ್ಲ ಕ್ರಮ ತಗೊಳ್ತೀವಿ ಅಂತ ಹೇಳಿ ತುಮಕೂರು ಇವತ್ತಿನ ಕಾರ್ಯಕ್ರಮದಲ್ಲಿ ಪರಮೇಶ್ವರ ಪರಮೇಶ್ವರ್ ಅವ್ರ ಬೇಡಿಕೆಯನ್ನು ಕೂಡ ತುಮಕೂರಿನವರೆಗೆ ಮಾತ್ರ ವಿಸ್ತರಣೆ ಮಾಡಬೇಕು ಸರ್ಕಾರದ ಮನವಿ ಇಡ್ತೀವಿ ಅಂತ ಹೇಳಿದ್ರೆ ಅದು ಹೇಳಿದ್ರೆ ಅದನ್ನ ಕ್ಯಾಬಿನೆಟ್ ಕೂತ್ಕೊಂಡು ಚರ್ಚೆ